Hello, ನಮಸ್ತೆ, welcome back to my YouTube channel. ಸ್ನೇಹಿತರೆ, ವರದರಾಜ ಪೆರುಮಾಳ್ ದೇವಸ್ಥಾನವನ್ನು ಅಸ್ತಗಿರಿ, ಅತ್ತಿಯುರನ್, ಅತ್ತಿಗಿರಿ ಎಂದು ಕರೆಯುತ್ತಾರೆ. ಇದು ಭಾರತದ ತಮಿಳುನಾಡಿನ ಕಾಂಚಿಪುರಂ ನಗರದಲ್ಲಿ ನೆಲೆಗೊಂಡಿರುವ ವಿಷ್ಣುವಿಗೆ ಸಮರ್ಪಿತವಾದ ಹಿಂದೂ ದೇವಾಲಯವಾಗಿದೆ. ಇದು ವಿಷ್ಣು ಕಾಂಚಿ ಎಂದು ಕರೆಯಲ್ಪಡುವ ಕಾಂಚಿಪುರಂನ ಉಪನಗರದಲ್ಲಿದೆ. ಇದು ಅನೇಕ ಪ್ರಸಿದ್ಧ ವಿಷ್ಣು ದೇವಾಲಯಗಳಿಗೆ ನೆಲೆಯಾಗಿದೆ. ಆದ್ದರಿಂದ ಕಾಂಚಿ ನಗರದ ಈ ಭಾಗಕ್ಕೆ ವಿಷ್ಣು ಕಂಚಿ ಎಂದು ಕರೆಯಲಾಗುತ್ತದೆ. ವೈಷ್ಣವ ಪಂಥದಲ್ಲಿದ್ದ ಶ್ರೀ ರಾಮಾನುಜಾಚಾರ್ಯರು ಇಲ್ಲಿ ನೆಲೆಸಿದ್ದರು ಎನ್ನಲಾಗಿದೆ. ದೇವಾಲಯದ ಇತಿಹಾಸವನ್ನು ತಿಳಿಯೋಣ. ಬ್ರಹ್ಮದೇವರು ಸರಸ್ವತಿ ದೇವಿಯನ್ನು ನಿರ್ಲಕ್ಷಿಸಿ ತನ್ನ ಪತ್ನಿಯರಾದ ಗಾಯತ್ರಿ ಮತ್ತು ಸಾವಿತ್ರಿಯವರೊಂದಿಗೆ ಇಲ್ಲಿ ಯಜ್ಞವನ್ನು ಮಾಡಿದರು. ಇದರಿಂದ ಕೋಪಗೊಂಡ ಸರಸ್ವತಿ ದೇವಿಯು ವೇಗಾವತಿ ನದಿಯ ರೂಪದಲ್ಲಿ ಇಡೀ ಪ್ರದೇಶವನ್ನು ಉಬ್ಬರವಿಳಿತಗಳಿಂದ ಪ್ರವಾಹ ಮಾಡಲು ಪ್ರಯತ್ನಿಸಿದಳು. ಈ ಪ್ರದೇಶ ನದಿಯಿಂದ ಕೊಚ್ಚಿ ಹೋಗುವ ಹಂತದಲ್ಲಿತ್ತು. ಇದನ್ನು ಇಂದು ಪಾಲಾರ್ ನದಿ ಎಂದು ಕರೆಯಲಾಗುತ್ತದೆ. ದೇವಾಲಯದ ದೇವತೆ ವಿಷ್ಣು ಹರಿವನ್ನು ತಡೆಯಲು ತನ್ನನ್ನು ತಾನು ಮಲಗಿಸಿಕೊಂಡನು ಮತ್ತು ಯಜ್ಞವನ್ನು ಯಶಸ್ವಿಯಾಗಿ ನಡೆಸಲಾಯಿತು. ಅತ್ತಿ ಮರದೊಳಗೆ ವಿಷ್ಣು ಸಾವಿರ ಸೂರ್ಯರ ತೇಜಸ್ವಿನಿಂದ ವರದರಾಜ ಸ್ವಾಮಿಯಾಗಿ ಹೊರಹೊಮ್ಮಿದನು. ಈ ದೇವಾಲಯದ ವಾಸ್ತುಶಿಲ್ಪವು ಅದ್ಭುತವಾಗಿದೆ. ಈ ದೇವಾಲಯವು ಇಪ್ಪತ್ಮೂರು ಎಕರೆ ವಿಸ್ತೀರ್ಣವನ್ನು ಹೊಂದಿದ್ದು, ಇದು ಕಾಂಚಿಯಲ್ಲಿರುವ ಅತಿದೊಡ್ಡ ದೇವಾಲಯವಾಗಿದ್ದು, ದೊಡ್ಡ ಪ್ರದೇಶ ಮತ್ತು ಅತಿದೊಡ್ಡ ಗೋಪುರವನ್ನು ಹೊಂದಿದೆ. ದೇವಾಲಯವು ಮೂರು ಹೊರ ಪ್ರಕಾರಗಳನ್ನು ಹೊಂದಿದ್ದು, ಅವುಗಳೆಂದರೆ ಆಳ್ವಾರ್ ಪ್ರಕಾರ, ಮಡ್ಡೆಪಲ್ಲಿ ಪ್ರಕಾರ ಮತ್ತು ತಿರುಮಲೈ ಪ್ರಕಾರ. ಅಷ್ಟೇ ಅಲ್ಲದೆ ಮೂವತ್ತೆರಡು ದೇವಾಲಯಗಳು, ಹತ್ತೊಂಬತ್ತು ಗೋಪುರಗಳು, ಮುನ್ನೂರ ಎಂಬತ್ತೊಂಬತ್ತು ಕಂಬಗಳ ಸಭಾಂಗಣವಿದೆ. ದೇವಾಲಯದ ಸರೋವರವನ್ನು ಅನಂತ ತೀರ್ಥಂ ಎಂದು ಕರೆಯಲಾಗುತ್ತದೆ. ಮಹಾಭಾರತ ಮತ್ತು ರಾಮಾಯಣದ ವಿವಿಧ ದಂತಕಥೆಗಳನ್ನು ಚಿತ್ರಿಸುವ ತೊಂಬತ್ತಾರು ಅಲಂಕೃತ ಕೆತ್ತಿದ ಕಂಬಗಳಿವೆ. ಮುಖ್ಯ ಗರ್ಭಗುಡಿಯು ಪಶ್ಚಿಮಕ್ಕೆ ಮುಖ ಮಾಡಿದ್ದು, ನೂರ ಮೂವತ್ತು ಅಡಿ ಎತ್ತರದ ಏಳು ಹಂತದ ರಾಜಗೋಪುರ ಮೂಲಕ ಪ್ರವೇಶಿಸಬಹುದು. ಪ್ರಧಾನ ದೇವತೆಯ ಚಿತ್ರವನ್ನು ಚಿತ್ರ ಪೂರ್ಣಿಮೆಯ ನಂತರ ಹದಿನೈದನೇ ದಿನದಂದು ಸೂರ್ಯನ ಕಿರಣಗಳು ವಿಗ್ರಹದ ಮೇಲೆ ಬೀಳುವ ರೀತಿಯಲ್ಲಿ ವಿನ್ಯಾಸಗೊಳಿಸಲಾಗಿದೆ. ಈ ದೇವಾಲಯದ ಅತ್ಯಂತ ಪ್ರಸಿದ್ಧ ವಾಸ್ತುಶಿಲ್ಪದ ತುಣುಕುಗಳಲ್ಲಿ ಒಂದೇ ಕಲ್ಲಿನಿಂದ ಕೆತ್ತಿದ ಬೃಹತ್ ಕಲ್ಲಿನ ಸರಪಳಿಯೂ ಒಂದು. ದೇವಾಲಯದ ಮತ್ತೊಂದು ಲಕ್ಷಣವೆಂದರೆ ಗರ್ಭಗುಡಿಯ ಮೇಲಿನ ಸುಂದರವಾಗಿ ಕೆತ್ತಿದ ಚಿನ್ನಲೇಪಿತ ಹಲ್ಲಿ ಮತ್ತು ಫಲಕಗಳು.
ಒಮ್ಮೆ ಗೌತಮ ಋಷಿಗಳ ಇಬ್ಬರು ಶಿಷ್ಯರು ಪೂಜಾ ಪಾತ್ರೆಯಲ್ಲಿ ನಿಯಮಿತವಾಗಿ ನೀರು ತುಂಬಿಸುತ್ತಿದ್ದರು. ಒಂದು ದಿನ ನೀರಿನಿಂದ ತುಂಬಿದ ಪೂಜಾ ಪಾತ್ರೆಯಲ್ಲಿ ಹಲ್ಲಿ ಬಿದ್ದಿತ್ತು. ತಿಳಿಯದೆ ಶಿಷ್ಯರು ಈ ಪಾತ್ರೆಯನ್ನು ಋಷಿಯ ಮುಂದೆ ಇಟ್ಟರು. ಗೌತಮ ಋಷಿಗಳು ಭಗವಂತನಿಗೆ ಪ್ರಾರ್ಥನೆ ಸಲ್ಲಿಸುವಾಗ ಪಾತ್ರೆಯಲ್ಲಿ ಹಲ್ಲಿಯನ್ನು ಗಮನಿಸಿದರು. ಶಿಷ್ಯರ ಅಜ್ಞಾನಕ್ಕೆ ಕೋಪಗೊಂಡ ಋಷಿಗಳು ಅವರನ್ನು ಹಲ್ಲಿಗಳಾಗುವಂತೆ ಶಪಿಸಿದರು. ಋಷಿಗಳ ಸಲಹೆಯ ಮೇರೆಗೆ ಇಬ್ಬರು ಶಿಷ್ಯರು ಕಾಂಚೀಪುರಂಗೆ ಪ್ರಯಾಣ ಬೆಳೆಸಿ ಹಲ್ಲಿಗಳಂತೆ ಸಾಕಷ್ಟು ಕಾಲ ಇದ್ದರು. ಭಗವಾನ್ ವರದರಾಜರನ್ನು ಪ್ರಾರ್ಥಿಸಿದ ನಂತರ ಶಿಷ್ಯರು ತಮ್ಮ ಶಾಪದಿಂದ ಮುಕ್ತರಾದರು. ಶಿಷ್ಯರು ಮೋಕ್ಷವನ್ನು ಪಡೆದರು, ಆದರೆ ಅವರ ಮಾರಕ ಸುರುಳಿ ಇಲ್ಲಿಯೇ ಉಳಿಯಿತು. ಭಗವಾನ್ ವರದರಾಜನನ್ನು ಪ್ರಾರ್ಥಿಸಿ ಹೊರಬರುವಾಗ ಈ ಎರಡು ಹಲ್ಲಿಗಳನ್ನು ಮುಟ್ಟಿದವರು ಎಲ್ಲಾ ದೀರ್ಘಕಾಲದ ಕಾಯಿಲೆಗಳಿಂದ ಮುಕ್ತರಾಗುತ್ತಾರೆ ಎಂದು ನಂಬಲಾಗಿದೆ. ಮುಖ್ಯ ಕಲ್ಲಿನ ವಿಗ್ರಹದ ಹೊರತಾಗಿ ದೇವಾಲಯದಲ್ಲಿ ಹತ್ತಿ ಅಥವಾ ಅಂಜೂರದ ಮರದಿಂದ ಮಾಡಿದ ವರದರಾಜ ಸ್ವಾಮಿಯ ಮರದ ವಿಗ್ರಹವಿದೆ. ಇದನ್ನು ನೀರಿನ ಅಡಿಯಲ್ಲಿ ರಹಸ್ಯ ಕೋಣೆಯಲ್ಲಿ ಸಂರಕ್ಷಿಸಲಾಗಿದೆ. ಇದನ್ನು ಪ್ರತಿ ನಲವತ್ತು ವರ್ಷಗಳಿಗೊಮ್ಮೆ ಪೂಜೆಗಾಗಿ ಹೊರಗೆ ತರಲಾಗುತ್ತದೆ. ಈ ಉತ್ಸವಗಳು ನಲವತ್ತೆಂಟು ದಿನಗಳ ಕಾಲ ನಡೆಯುತ್ತವೆ. ನಂತರ ಅದನ್ನು ನೀರಿನಲ್ಲಿ ಮುಳುಗಿಸಿ ಮುಂದಿನ ನಲವತ್ತು ವರ್ಷಗಳ ಕಾಲ ಸಂಗ್ರಹಿಸಲಾಗುತ್ತದೆ. ಮುಖ್ಯ ದೇವರು ನಿಂತಿರುವ ಭಂಗಿಯಲ್ಲಿರುವ ಗ್ರಾನೈಟ್ನಿಂದ ಮಾಡಿದ ಹತ್ತು ಅಡಿ ಎತ್ತರದ ಪ್ರತಿಮೆಯಾಗಿದ್ದರೆ, ತಾಯಾರ್ ಕುಳಿತಿರುವ ಭಂಗಿಯಲ್ಲಿರುವ ನಾಲ್ಕು ಅಡಿ ಎತ್ತರದ ಪ್ರತಿಮೆಯಾಗಿದೆ. ಬೆಟ್ಟದ ಮೇಲೆ ನರಸಿಂಹನ ದೇವಸ್ಥಾನವಿದೆ. ನರಸಿಂಹನ ಮುಖವಾಡದ ಮೂಲವು ನಿಗೂಢವಾಗಿದೆ ಮತ್ತು ವಿವರಿಸಲಾಗದ ಶಕ್ತಿಗಳನ್ನು ಹೊಂದಿದೆ ಎಂದು ನಂಬಲಾಗಿದೆ. ದೇವಾಲಯದ ಕೆರೆಯ ಭಾಗದಲ್ಲಿ ಚಕ್ರತಾಳ್ವಾರ ದೇವಾಲಯವಿದೆ. ಇದು ಭಾರತದ ಅತಿದೊಡ್ಡ ಚಕ್ರತಾಳ್ವಾರ ದೇವಾಲಯವಾಗಿದೆ. ಶ್ರೀ ವಾದಿರಾಜ ಸ್ವಾಮಿಗಳು ಬರೆದ ಯಾತ್ರಾ ಕೇಂದ್ರಗಳ ವಿವರಣೆಯನ್ನು ಹೊಂದಿರುವ ಪ್ರವಾಸ ಕಥನವಾದ ತೀರ್ಥ ಪ್ರಬಂಧದಲ್ಲಿಯೂ ಈ ದೇವಾಲಯದ ಉಲ್ಲೇಖವಿದೆ. ಈ ದೇವಾಲಯವು ಹಬ್ಬದ ಸಂದರ್ಭಗಳಲ್ಲಿ ಬಳಸಲಾಗುವ ಬೃಹತ್ ಛತ್ರಿಗೆ ಹೆಸರುವಾಸಿಯಾಗಿದೆ. ಮೇ ಅಥವಾ ಜೂನ್ನಲ್ಲಿ ನಡೆಯುವ ಬ್ರಹ್ಮೋತ್ಸವದ ಸಮಯದಲ್ಲಿ ಸಾವಿರಾರು ಜನರು ದೇವಾಲಯಕ್ಕೆ ಆಗಮಿಸುತ್ತಾರೆ. ಈ ದೇವಾಲಯವು ಬೆಳಿಗ್ಗೆ ಆರರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ, ಸಂಜೆ ನಾಲ್ಕು ಮೂವತ್ತರಿಂದ ರಾತ್ರಿ ಎಂಟು ಮೂವತ್ತರವರೆಗೆ ತೆರೆದಿರುತ್ತದೆ. ಈ ದೇವಾಲಯವು ತಿರುಪತಿಯಿಂದ ನೂರ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದೆ. ತಿರುಪತಿ ಕೇಂದ್ರ ಬಸ್ ನಿಲ್ದಾಣದಿಂದ ಕಾಂಚೀಪುರಂಗೆ ನೇರ ಬಸ್ಸುಗಳು ನಿಯಮಿತವಾಗಿ ಲಭ್ಯವಿದೆ. ದೇವಾಲಯವು ಕಾಂಚೀಪುರಂ ಬಸ್ ನಿಲ್ದಾಣದಿಂದ ಮೂರುವರೆ ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಾಲಯವು ಕಾಂಚೀಪುರಂ ರೈಲು ನಿಲ್ದಾಣದಿಂದ ನಾಲ್ಕೂವರೆ ಕಿಲೋಮೀಟರ್ ದೂರದಲ್ಲಿದೆ.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.